ಆಗಬಾರ್ದು 24 ಅವರ್ಸು.
ಹೌದು.
ಇನ್ನೊಂದ್ಸಲ CT ಮಾಡಿಸಿ ನೋಡ್ಬಿಟ್ಟು ಆಮೇಲೆ ಇನ್ಕ್ರೀಸ್ ಆದ್ರೆ ಮತ್ತೆ
ಇನ್ಕ್ರೀಸ್ ಆದರೆ ಇನ್ಫೆಕ್ಷನ್ ಆಗುತ್ತಾ?
ಓಪನ್ ಮಾಡಿ.
ಅದು ಸರ್ಜರಿ ಪ್ಲೇ ಬೇಕಾಗುತ್ತೆ ಸರ್.
ಇಲ್ಲ ಸರ್, ಬ್ಲಡ್ ಲಾಸ್ ಆಗುತ್ತಲ್ಲ ಸರ್, ಹಿಮೋ ಕಲೆಕ್ಟ್ ಆಗಿ ಆಗ ನಾವು ಇವ್ಯಾಕ್ಯುವೇಟ್ ಮಾಡಬೇಕು.
ಓಪನ್ ಮಾಡಿ ಸ್ಟಿಚ್
ಬ್ಲಡ್ ಎಲ್ಲ ತೆಗೆದು ಲಿಗಮೆಂಟ್ ಸೂಚರ್ ಮಾಡಿ ಸ್ಟಾಪ್ ಮಾಡಬೇಕಾಗುತ್ತೆ.
ಮಾಡಿ ಸ್ಟಿಚ್ ಮಾಡ್ಕೊಂಡು Unlikely sir.
Infection ಏನು ರಿಸ್ಕ್ ಇರಲ್ಲ.
ಅದು ಇನ್ಫೆಕ್ಷನ್ ಯೂಶಲಿ ಒನ್ ವೀಕ್ ಆದಮೇಲೆ ಸರ್.
ಈಗ
ಈಗ ಬ್ಲಡ್ ಲಾಸ್ ಆಗಿ life threatening problem.
Internal bleeding ಅಂತೀರಲ್ಲ.
Internal sir, exactly. Sir, ಈಗ I think.
First is Gokul house, sir.
Gokul.
First, in the way of geography, first is Gokul's house, second is Prabhakar's house, third is Umesh, Ishwar's house, sir. No, Ishwar's house is a very dominated house, sir. That house is very dominated, sir. Gokul's house in ಅಷ್ಟೊಂದು ಜನ ಇಲ್ಲ sir. So the choice can be between Gokul's house or Prabhakar's house, or Prabhakar's house and Ishwar's house, sir. Options can be exercised. Because the moment we go to Prabhakar's house and Ishwar's house, this is 2 kilometers, 1 to 2 kilometers ಅಷ್ಟೇ ಇರ್ತದೆ.
ಆಯ್ತು, ಈಶ್ವರ ಪ್ರಭಾಕರ್ ಎರಡು ಹೋಗೋಣ.
ನಾವು ಇಮಿಡಿಯೇಟ್ ಆಗಿ ಯಾರು ಸ್ಪಾಟ್ಗೆ ಹೋಗಿದ್ದಾರೆ ಪೊಲೀಸ್ನವರು, ಅವರು ಎಲ್ಲರೂ ಕೂಡ, ಯಾಕಂದ್ರೆ ಇದಾದ್ಮೇಲೆ ಡ್ರೈವರ್ಗೂ ಕೂಡ ಗಾಯಗಳು ಆಗಿದ್ದಾವೆ. ಸೊ ಡ್ರೈವರನ್ನು ಕೂಡ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನಮಗೆ ಇಲ್ಲಿವರೆಗೂ ಇರುವ ರಿಪೋರ್ಟ್ ಪ್ರಕಾರವಾಗಿ ಅವರೇ ಡ್ರೈವ್, ಭುವನೇಶೇ ಡ್ರೈವ್ ಮಾಡ್ತಾ ಇದ್ರು, ಬೇರೆ ವ್ಯಕ್ತಿ ಇರ್ಲಿಲ್ಲ ಅನ್ನುವಂಥದ್ದು ನಮ್ಮ ಪ್ರಾಥಮಿಕ ವರದಿ. ಆದ್ರೆ ಕೆಲವರು ಸ್ಥಳೀಯರು ಇಲ್ಲ ಇನ್ನೊಬ್ರು ಇದ್ರು ಅನ್ನುವಂಥದ್ದು ಕೂಡ ಮಾತು ಇದೆ. ಆದ್ರೆ ನಮ್ಮ ಮಹಜರ್ ಪ್ರಕಾರವಾಗಿ ಇವರೇ ಡ್ರೈವ್ ಮಾಡ್ತಾ ಇದ್ರು ಅಂತ. ಆದ್ರೂ ಕೂಡ ನಾವು ಅವರು ಸ್ಥಳೀಯರು ಏನು ಅನುಮಾನ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ಮುಕ್ತ ಮನಸ್ಸಿನಿಂದ ಅದನ್ನು ಕೂಡ ತನಿಖೆ ಮಾಡ್ತೇವೆ. ನೀವು ಕೇಳ್ಬೋದು ಹೇಗೆ ತನಿಖೆ ಮಾಡ್ತೀರಿ ಅಂತ. SP ಅವರು ಆ ಪಾಯಿಂಟನ್ನು ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹಿಂದ್ಗಡೆ ಎಲ್ಲೆಲ್ಲಿ ದಾರಿಯಲ್ಲಿ ವಿಡಿಯೋ ಕ್ಯಾಮ್ರಾ, CCTV camera ಅಳವಡಿಸಿದ್ದಾರೆ, ಅದನ್ನ ಫುಟೇಜ್ ತಗೊಂಡು ಆ ಗಾಡಿಯಲ್ಲಿ ಒಬ್ರಿದ್ರ ಇಬ್ಬರಿದ್ರ ಅನ್ನುವಂಥದ್ದು. ಮತ್ತೆ ಅಲ್ಲಿ ಖಾಸಗಿ ವ್ಯಕ್ತಿಗಳು ಕೂಡ ಸ್ಥಳದಲ್ಲಿ ಅವರವರ ಮೊಬೈಲಲ್ಲಿ ವಿಡಿಯೋ ಚಿತ್ರಣ ಮಾಡಿರೋದಿದೆ. ಸೊ ಇವನ್ನೆಲ್ಲಾನು ಅನಲೈಸ್ ಮಾಡಿ ನೋಡ್ತೇವೆ. ಸದ್ಯಕ್ಕೆ ಮಾಜರ್ ಮಾಡಿದಾಗ ಅವರೇ ಡ್ರೈವ್ ಮಾಡ್ತಾ ಇದ್ರು ಅನ್ನುವಂಥದ್ದು ಪ್ರಾಥಮಿಕವಾಗಿ ಕಂಡು ಬಂದಿರುವಂತಹದ್ದು.
ನಮಸ್ಕಾರ ಕಣ. ಬಿಡೋಣ, ಬೇಡ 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 ಬೇಡ. ನಾವು ಬಸವನಹಳ್ಳಿಯವರ. ಯಾವ ಗ್ರಾಮದವ್ರು ತಾವು? ಯಾವ ಗ್ರಾಮ? ಹೌದಾ? ಹಾ ಹಾ.
ಅಣ್ಣ.
ತಮ್ಮ ಮಗನ?
ಸುರಕ್ಷಾ ಸುರಕ್ಷಾ.
ಏನ್ ಮಾಡ್ತಾರೆ? ಕೂಲಿಗೆ ಹೋಯ್ತಾರಾ?
ಏ ಲೋಗೋ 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 ಹಿಡಿಬಿಡ ಮುಂದೆ.
ಎಷ್ಟು ಜನ ಮಕ್ಕಳಣ್ಣ ನಿಮ್ಗೆ? ಬೇಡ ಬೇಡ ಬೇಡ, ಕಾಲ್ ಮೇಲೆ ಬೀಳ್ಬೇಡಿ ದಯಮಾಡಿ. ಡಾಕ್ಟ್ರು ಲಕ್ಷ್ಮೀಶ್ ಅವರ ಡಾಕ್ಟರ್ ಇದ್ದಾರೆ, ನಾವು ಮಾತಾಡ್ತಾ ಇದೀವಿ. ದಯಮಾಡಿ ಧೈರ್ಯ ಧೈರ್ಯ ಧೈರ್ಯ
ಲೋಗೋ ಹಿಂದೆ ಹಿಡ್ಕೋಬೇಕು, ಲೋಗೋ ಹಿಂದೆ ಹಿಡ್ಕೋಬೇಕು.
ಮಕ್ಕ ನೋಡ್ಕೊಂಡು ಮೊಬೈಲ್ ಹಿಂದೆ ತೆಗೀರಿ ಸರ್, ಒಂಚೂರು ಹಿಂದೆ ಬನ್ನಿ ಸರ್.
ಇಲ್ಲ ಇರಲಿ, ಆಯ್ತು. ಇಲ್ಲ ಇಲ್ಲ, ರೆಸ್ಟ್ ಮಾಡಪ್ಪ, ರೆಸ್ಟ್ ಮಾಡಪ್ಪ, ರೆಸ್ಟ್ ಮಾಡಿ. ಆರಾಮ ಆರಾಮ.
ಸ್ವಲ್ಪ ಬ್ಲಂಟ್ ಇಂಜುರೀಸ್ ಸರ್, ಮೇಜರ್ ಇಂಟರ್ವೆನ್ಷನ್ ಮಾಡೋದು ಅಬ್ಸರ್ವೇಷನ್.
ಹಾಂ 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 ಹಾಂ. ಅವ್ರ ತಂದೆ ತಾಯಿ
ಶಾಕಲ್ಲಿದ್ದಾರೆ ಅವರು, ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ.
ಹೇಳಿದ್ದೀರ? ತಮ್ಮ ಸ್ಟೂಡೆಂಟಾ?
ಇಲ್ಲ, college.
Fourth year, final year?
Engineering college.
Head injury ಆಗಿದೆಯಾ? ಏನಾಗಿಲ್ಲ. ಅಬ್ಸರ್ವೇಷನ್
ಬ್ಲಂಟ್ ಇಂಜುರೀಸ್ ಇದ್ದಾವೆ.
ಎಷ್ಟು ಶಾರ್ಪ್ ಅವರೆಲ್ಲರನ್ನೂ ಕರ್ಕೊಂಡು
ಸ್ವಲ್ಪ ಸ್ವಲ್ಪ ಶಾರ್ಪ್. ಅವರೆಲ್ಲರನ್ನು ಕರ್ಕೊಂಡು ಬಂದು ಶಿಫ್ಟ್ ಮಾಡಿಸಿ ಅವರು.
ಹಿಪ್ ಜಾಯಿಂಟ್ ಬೇರೆ ಆರಾಮ ಮಾಡಿ, ಆರಾಮ. ಹಾಂ ಹಾಂ, ಚಿಕಿತ್ಸೆ ಹೇಳಿದ್ರೆ ತಂದೆ ತಾಯಿಗೆ? ಇಲ್ಲ, ಅವರೇ ಸ್ಟೂಡೆಂಟ್ ಅಲ್ಲ. ಎಲ್ಲಿದ್ದಾರೆ? ಬರ್ತಾ ಇದ್ದಾರ? ಇಲ್ಲಿ ಯಾವ ಗ್ರಾಮಣ್ಣ ಇವರು? ಕುಣಿಗಲ್ಲ. ಕುಣಿಗಲ್ ಯಾವ ಊರು? ಹೋಗ್ಲಿ ಬಿಡ್ರಿ. ನಿಮ್ಮ ತಂದೆ ತಾಯಿಗೆ ಹೇಳಿದ್ರಲ್ವಾ? ಫೋನ್ ಮಾಡಿದ್ದೀರಾ? ಡಾಕ್ಟ್ರ ಇವ್ರದ್ದು ಡಾಕ್ಟ್ರಲ್ಲಿ ಲಕ್ಷ್ಮೀಶ್ ಅವರು
ಇವತ್ತಿನ ಘಟನೆ ಮೊಸಳೆ ಹೊಸಳ್ಳಿ ನಡೆದಿರ್ತಕ್ಕಂಥದ್ದು ದೊಡ್ಡ ದುರಂತ. ತಾವು ಇವತ್ತು ವಿಸಿಟ್ ಮಾಡಿದ್ದೀರಿ.
ಶಾಂತಿಗ್ರಾಮ ಹೋಬಳಿಯ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಗಣೇಶೋತ್ಸವದ ಆಚರಣೆಯ ಹಿನ್ನೆಲೆಯಲ್ಲಿ ಮೆರವಣಿಗೆ ಸಾಗಬೇಕಾದ್ರೆ ರಾತ್ರಿ 9:30 ಗಂಟೆಗೆ ನಮಗೆಲ್ಲರಿಗೂ ಮಾಹಿತಿ ತಿಳಿದು ಬಂದಿದ್ದು, ಏನೊಂದು ಬಹಳ ಘೋರ ದುರ್ಘಟನೆ ಸಂಭವಿಸಿದೆ. ಬಹುಶಃ ಇವತ್ತು ಇಡೀ ರಾಜ್ಯದ ಜನತೆ ಸೋಷಿಯಲ್ ಮೀಡಿಯಾಗಳಲ್ಲಿ, ನಿಮ್ಮ ಮೀಡಿಯಾಗಳಲ್ಲಿ ಇವತ್ತು ನಾವೇನ ದೃಶ್ಯಾವಳಿಗಳನ್ನ ನೋಡಿದ್ದೇವೆ. ಸಾಕಷ್ಟು ಜನ ಯುವಕರು ಇದರಲ್ಲಿ ಬಲಿಪಶು ಆಗಿರ್ತಕ್ಕಂಥದ್ದು. ಅದರಲ್ಲೂ 3 ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು, ಒಬ್ರು ಬಳ್ಳಾರಿಯಿಂದ ಬಂದಿದ್ರು, ಮತ್ತೊಬ್ರು ಚಿಕ್ಕಮಂಗ್ಳೂರಿಂದ, ಮತ್ತೆ ಚಿತ್ರದುರ್ಗ ಅಥವಾ ಹೊಸದುರ್ಗದಿಂದ. 3 ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಹಾಸ್ಟೆಲಲ್ಲಿ ಏನು ವಾಸ ಆಗಿದ್ರು. ಈಗ ಅವರ ಸ್ನೇಹಿತರಿಗೊಬ್ಬರಿಗೆ ಮಾತಾಡ್ತಾ ಇದ್ದೆ, ಫೈನಲ್ ಇಯರು, ಇನ್ನೊಂದು 3 ಮಂತ್ಸಲ್ಲಿ ಕೋರ್ಸ್ ಕಂಪ್ಲೀಟ್ ಆಗ್ತಾ ಇತ್ತು, ವಾಪಸ್ ಊರಿಗೆ ತೆರಳಬೇಕಾಗಿತ್ತು. ಆಮೇಲೆ ಟಾಪರ್ ಇದ್ರು ನಮ್ಮ ಕ್ಲಾಸ್ಮೇಟು ಅಂತ ಹೇಳ್ತಾ ಇದ್ರು. ಹುಟ್ಟುಹಬ್ಬನೂ ನಿನ್ನೆ ದಿನ ಆಚರಣೆ ಮಾಡಿದ್ರು ಅಂತಾನೂ ಹೇಳಿದ್ರು. ಇನ್ನು ಮಿಕ್ಕಂತ 5 ಜನ ಸುತ್ತಮುತ್ತ ಗ್ರಾಮಗಳಿಂದ ಈ ಮೆರವಣಿಗೆಯಲ್ಲಿ ಭಾಗಿಯಾಗಿರುವಂಥದ್ದು ಕೂಡ ಕೇಳ್ಪಟ್ಟಿದ್ದೇವೆ. ಅದರಲ್ಲಿ ಮತ್ತೊಬ್ರು ಹಿರೀಕರು, ಹಿರಿಜೀವಿ, ಆ ಗಾಡಿಯ ಒಂದು ದೃಶ್ಯ ಇನ್ನೊಂದು ನಮಗೆ ಮೇಲ್ಗಡೆಯಿಂದ ಹಿಡಿದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಡಿಸಿರುವಂಥ ಒಂದು ದೃಶ್ಯ ನೋಡಿದ್ವಿ. ಯಾವ ರೀತಿ ಒಂದು ಟೂ ವೀಲರ್ನ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಆ ಗಾಡಿ ಚಾಲಕ ಒಂದು ಡಿವೈಡರ್ ಮೇಲೆ ಹತ್ತಿ ಇಷ್ಟೂ ಜನದ ಮೇಲೆ ಇವತ್ತು ಆ ಗಾಡಿಯನ್ನ ಹತ್ಸಿರುವಂಥದ್ದು. ಒಂದು 15 ಜನ ಮಿಕ್ಕಂಥವ್ರು ಇಲ್ಲೇ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ ಅಂತ ಮುತ್ತುರಾಜ್ ಅಂತ ಡಾಕ್ಟರ್ನ ಭೇಟಿ ಮಾಡಿದಾಗ ಹೇಳ್ತಾ ಇದ್ರು. ಮತ್ತೆ DH ಅವ್ರಿಗೂ ಕೂಡ ಮಾತನಾಡಿದ್ದೇವೆ, ಅವ್ರನ್ನೂ ಕೂಡ ಈಗ ಮಾತಾಡಿಸುವಂತ ಒಂದು ಕೆಲಸ ಮಾಡ್ತೇವೆ. ಆದ್ರೆ ಒಂದು ಇವತ್ತಿನ ಈ ಒಂದು ದುರದೃಷ್ಟಕರ ಈ ಒಂದು ಘೋರ ದುರ್ಘಟನೆ ಏನು ಭವಿಷ್ಯದ ಪೀಳಿಗೆಗಳು, ಅವರ ತಂದೆ ತಾಯಿಯವರ ಪೋಷಕರು, ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ, ಅದರಲ್ಲೂ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಮತ್ತೆ ಅಕ್ಕಪಕ್ಕ ಹಳ್ಳಿಗಳಿಂದ ಬಂದಂಥವ್ರು ಎಲ್ಲರ ಮೇಲೂ ಇವತ್ತು ಒಂದು ದೊಡ್ಡ ದೊಡ್ಡ ಮಟ್ಟದ ಒಂದು ಕಲ್ಪನೆಯನ್ನ ಕಟ್ಕೊಂಡಿರ್ತಾರೆ ಕುಟುಂಬಸ್ಥರು. ಆದ್ರೆ ಇವತ್ತಿನ ಈ ಒಂದು ಪ್ರಕರಣ ಆ ಒಂದು ಕುಟುಂಬದ ಪೋಷಕರ ಮೇಲೆ, ಅವರ ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಆಘಾತ ಬಹುಶಃ ನಾವು ಯಾರು ಕೂಡ ಊಹೆ ಮಾಡ್ಲಿಕ್ಕಾಗೋದಿಲ್ಲ. ಆ ಭಗವಂತನೇ ಈ ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ತಾಯಿ ಚಾಮುಂಡೇಶ್ವರಿ ನೀಡ್ಲಿ ಅಂತಕ್ಕಂಥದ್ದು ಇಷ್ಟು ಮಾತ್ರ ನಾವು ಇವತ್ತು ಹರಿಸ್ಲಿಕ್ಕೆ ಸಾಧ್ಯ ಹೊರತುಪಡಿಸಿ ಒಂದು ಮಾನವೀಯತೆ ದೃಷ್ಟಿಯಿಂದ ಇವತ್ತು ಎಲ್ಲರೂ ಕೂಡ ಇವತ್ತು ಬಂದು ಇಲ್ಲಿ ಸೇರಿದ್ದೇವೆ. ಒಟ್ಟಾರೆಯಾಗಿ ಅವರ ಕುಟುಂಬಸ್ಥರಿಗೂ ಕೂಡ ಈಗ ಡಾಕ್ಟರ್ ಕೇಳ್ತಾ ಇದ್ದೆ, ಬಹುಶಃ ಪೋಸ್ಟ್ ಮಾರ್ಟಮು ಒಂದು 3 ಗಂಟೆ, 4 ಗಂಟೆ, 5 ಗಂಟೆ ಬೆಳಗಿನ ಜಾವ ಒಳಗಡೆ ಮುಗಿಸ್ತೇವೆ ಅಂತಕ್ಕಂಥದ್ದು. ಜೊತೆಯಲ್ಲಿ ಮೃತಪಟ್ಟಿರ್ತಕ್ಕಂಥ ಯಾವ ಒಂದು ಈಗಾಗಲೇ ಡೆತ್ನ ಘೋಷಣೆ ಮಾಡಿದ್ದಾರೆ, ಅವರ ಪೋಷಕರಿಗೆ ವಿಷಯ ತಿಳಿದಿದ್ಯಾ ಅಂತಕ್ಕಂಥದ್ದು ಕೂಡ DH ಅವ್ರ ಹತ್ರ ಕೇಳ್ತಾ ಇದೆ. ಸೊ ಎಲ್ಲವೂ ಕೂಡ ವರದಿಯನ್ನ ಒಪ್ಪಿಸಿದ್ದೇವೆ, ಅವ್ರ ಪೋಷಕರಿಗೂ ಕೂಡ ಕರೆ ಮಾಡಿ ಹೇಳಿದ್ದೇವೆ ಅಂತಕ್ಕಂಥದ್ರ ಬಗ್ಗೆ ಆಸ್ಪತ್ರೆಯ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ.
ಈಗ
ಸರ್ಕಾರ 5 ಲಕ್ಷ ಇದು ಪರಿಹಾರ ಘೋಷಣೆ ಮಾಡಿದೆ ಸರ್. ಗಾಯಾಳುಗಳ ಚಿಕಿತ್ಸೆ ವೆಚ್ಚ ಘೋಷಣೆ ಮಾಡಿದೆ ಸರ್. ಇದೊಂದು
ಒಂದು ಹಣ ಇವತ್ತಾಗಿರ್ತಕ್ಕಂಥ ಈ ಒಂದು ದುರ್ಘಟನೆಗೆ ಜೀವಕ್ಕೆ ಯಾರು ಕೂಡ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಅದರಲ್ಲೂ ಅವರ ತಂದೆ ತಾಯಿ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಕ್ಕಂಥದ್ದಕ್ಕೆ ಅವರ ಕನಸುಗಳು, ಕಲ್ಪನೆಗಳು ಇವತ್ತು ಮಣ್ಪಾಲಾಗಿರ್ತಕ್ಕಂಥದ್ದು, ಹುಸಿಯಾಗಿರ್ತಕ್ಕಂಥದ್ದು. ಬಹುಶಃ ಅವರ ಜಾಗದಲ್ಲಿ ಇವತ್ತು ನಾವು ಯಾರು ಕೂಡ ಊಹೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು 5 ಲಕ್ಷ ರೂಪಾಯಿ ಪರಿಹಾರವನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಅದು ಸ್ವಾಗತ ಮಾಡ್ತೇವೆ. ಆದರೆ ಕುಟುಂಬದ ಆರ್ಥಿಕ ಪರಿಸ್ಥಿತಿಗಳೇನಿದೆ ಇವೆಲ್ಲವನ್ನ ಪರಿಗಣನೆಗೆ ತಗೊಂಡು ಒಂದು ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ಇನ್ನೂ ಹೆಚ್ಚಾಗಿ ಪರಿಹಾರವನ್ನ ಘೋಷಣೆ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ಆರ್ಥಿಕವಾಗಿ ಯಾರು ಈ ಕಾಲೇಜಲ್ಲಿ ಓದ್ತಿರ್ತಕ್ಕಂಥ ಮೆರಿಟ್
ಹೌದು, ಹೌದು ಹೌದು ಹೌದು. ಈ ದೃಷ್ಟಿಯಿಂದನೇ ಅಣ್ಣ ನಾನು ಹೇಳೋದು, ಒಂದು ಈ ಕೂಡಲೇ ಮುಖ್ಯಮಂತ್ರಿಗಳು ಪರಿಹಾರವನ್ನು ಘೋಷಣೆ ಮಾಡಿರ್ತಕ್ಕಂಥ ಸ್ವಾಗತ ಕೋರ್ತೇವೆ. ಆದ್ರೆ ತಾವೇ ಹೇಳ್ದಂಗೆ ಆರ್ಥಿಕ ಸ್ಥಿತಿಗತಿಗಳು, ಪರಿಸ್ಥಿತಿಗಳು, ಕುಟುಂಬದಲ್ಲಿ ಯಾವ್ಯಾವ ರೀತಿ ಅವ್ರ ಜೀವನ ನಿರ್ವಹಣೆ ಮಾಡ್ತಾ ಇದ್ದಾರೆ, ಜೊತೆಯಲ್ಲಿ ಈಗ ಎಷ್ಟೋ ಜನಕ್ಕೆ ಒಬ್ರು ಮಕ್ಳಿದ್ದಾರೋ, ಇಬ್ರಿದ್ದಾರೋ, ಮೂರ್ ಜನ ಇದ್ದಾರೋ ನಮಗ್ ಗೊತ್ತಿಲ್ಲ, ಸಂಪೂರ್ಣ ಮಾಹಿತಿ ನಮ್ಗಿಲ್ಲ. ಆದ್ರೆ ಒಂದು ಕುಟುಂಬ ಒಬ್ಬ ಇಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳ ಮೇಲೆ ಅವರ ಜೀವನವನ್ನ ರೂಪಿಸಿ ಅದರಿಂದ ಅವರ ಕುಟುಂಬ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಕಲ್ಪನೆ ಕನಸನ್ನೇನು ಅವರ ತಂದೆ ತಾಯಂದ್ರುಗಳು ಹೊತ್ಕೊಂಡಿರ್ತಾರೆ. ಇವತ್ತು ಬಹುಶಃ ಆ ಸ್ಥಾನವನ್ನ ಕೂಡ ಯಾರು ಇವತ್ತು ಬರ್ಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದನ್ನ ಊಹೆನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆದ್ರೆ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ನಾನು ಹೇಳೋದು, ಯಾಕೆಂದ್ರೆ ಪರಿಹಾರ ಕೊಟ್ಟಿದ್ದಾರೆ, ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಮಾನವೀಯತೆ ದೃಷ್ಟಿಯಿಂದ ಆರ್ಥಿಕವಾಗಿ ಮತ್ತಷ್ಟು ಸಬಲರಾಗಿ ಮಾಡ್ತಕ್ಕಂಥದಕ್ಕೆ ಕುಟುಂಬಗಳಿಗೆ ಮತ್ತಷ್ಟು ನೆರವನ್ನ ನೀಡ್ಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀವಿ.
ಸರಿ, ಎಲ್ಲ ಸಡಗರ ಸಂಭ್ರಮದಲ್ಲಿದ್ದಂಥವ್ರು ಇದೊಂದು ರೀತಿ ದೊಡ್ಡ ದುರಂತ, ಸಂಭ್ರಮನೂ ಕಿತ್ಕೊಂಡಿದೆ, ಜೊತೆ ಜೀವನೂ ಕಿತ್ಕೊಂಡಿದೆ.
ಇದು ನಾವು ಯಾರು ಕೂಡ ಊಹೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲಣ್ಣ. ಯಾಕೆಂದ್ರೆ ಎಸ್ಪೆಷಲಿ ಆ 6 ಸೆಕೆಂಡ್ ವಿಡಿಯೋ ಸ್ವರೂಪಣ್ಣ ನನಗೆ ರಾತ್ರಿ 9:30 ಗಂಟೆಗೆ ಕಳಿಸಿದ್ರು. ಅದು ನೋಡ್ತಾ ಇದ್ದಂಗೆ ನಾವು ಎಂಥವ್ರು ಕೂಡ ಬೆಚ್ಚ ಬಿದ್ದಿದ್ದೇವೆ. ಯಾಕೆಂದ್ರೆ ಒಂದ್ ರೀತಿ ಯಾರು ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗದೆ ಇರ್ತಕ್ಕಂಥ ದೃಶ್ಯ ಅದು. ಬಟ್ ನಾವು ಮತ್ತೊಂದು ವಿಡಿಯೋ ಮೇಲ್ಗಡೆಯಿಂದ ನಿಂತು ಒಂದು ವಿಡಿಯೋ ಮಾಡಿದ್ ನೋಡಿದಾಗ, ಯಾಕೆಂದ್ರೆ ನಾವು ಗಾಡಿನಲ್ಲಿ ಬರ್ತಾ ಸಾಕಷ್ಟು ಇದ್ರ ಬಗ್ಗೆ ಯಾಕೆ ಈ ರೀತಿ ಆಯ್ತು, ಯಾರು ಗಾಡಿ ಓಡಿಸ್ತಾ ಇದ್ರು, ಅಥವಾ ಗಾಡಿ ಓಡಿಸ್ತಾ ಇದ್ದವರು ಮತ್ತಿನ್ನೇನಾರು ಮದ್ಯಪಾನವನ್ನ ಸೇವಿಸಿದ್ರ, ಇವೆಲ್ಲವೂ ಕೂಡ ನಾವು ವಿಚಾರಿಸ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಇನ್ನೊಂದು ವಿಡಿಯೋ ನೋಡಿದಾಗ ನನಗೆ ಗೊತ್ತಿಲ್ಲ, ಇನ್ನೂ ಇದನ್ನ ಇನ್ನೂ ಉನ್ನತವಾದಂತ ಒಂದು ತನಿಖೆ ಕೂಡ ಆಗಬೇಕಾಗ್ತದೆ. ಅಂದ್ರೆ ಈ ಡ್ರೈವರ್ ಓಡಿಸ್ಬೇಕಾದ್ರೆ ಅವನು ನಾರ್ಮಲ್ ಸೀಲ್ ಇದ್ನಾ ಅಥವಾ ಬೇರೆ ಇನ್ನೇನಾದ್ರೂ ಅವನು ಮದ್ಯಪಾನ ಸೇವನೆ ಮಾಡಿದ್ನ ಏನು ಅನ್ನೋದು ಕೂಡ ಇನ್ನೂ ಉನ್ನತವಾದಂಥ ಒಂದು ತನಿಖೆ ಕೂಡ ಮಾಡ್ಬೇಕಾಗ್ತದೆ. ಅದು ಈಗ ತಾನೇ SP ಅವ್ರಿಗೆ ಮಾತನಾಡಿದ್ದೇನೆ, ಬಹುಶಃ IG ಅವರು ಕೂಡ ಈಗ ತಾನೇ ಬಂದು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದೇವೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಉಸ್ತುವಾರಿ ಮಂತ್ರಿಗಳಾಗ್ಲಿ ಅಥವಾ ಸರ್ಕಾರದ ಪೊಲೀಸಿನ ಮೇಲ್ಮಟ್ಟದ ಅಧಿಕಾರಿಗಳಾಗ್ಲಿ ಇದನ್ನ ಉನ್ನತವಾದಂಥ ಮತ್ತಷ್ಟು ತನಿಖೆಯ ಮೂಲಕ ಇದು ಯಾಕೆ ನಡೀತು, ಹೇಗೆ ನಡೀತು ಈ ಘಟನೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಜನತೆ ಮುಂದೆ ಇಡಬೇಕಣ್ಣ. Thank you.